ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಸೌಜನ್ಯ ಹೋರಾಟಗಾರರಿಗೂ ಹೃತ್ಪೂರ್ವಕವಾದ ಸ್ವಾಗತ. ಕರ್ನಾಟಕದ ಜನತೆಯಲ್ಲಿ ಗೊಂದಲಮಯ ಸೃಷ್ಟಿಸಿದ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಸ್ಫೋಟಕ ಹೇಳಿಕೆಯ ವರದಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೋಡಿ. ನಮ್ಮ ಉತ್ತರ ಕರ್ನಾಟಕದ ಮಂಜುನಾಥ್ ಚಕ್ರವರ್ತಿ ಯೂಟ್ಯೂಬ್ ಚಾನಲ್, ಆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ಅವರ ವೀಡಿಯೋನ ಹಾಕ್ತಾಯಿದ್ದೆ, ದಯವಿಟ್ಟು ನೋಡಿ, ನಿಮಗೆ ಗೊತ್ತಾಗುತ್ತೆ. ನಮ್ಮ ಚಾನಲ್ ಸಮೇತ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಹಾಕ್ತಾ ದಯವಿಟ್ಟು ನೋಡಿ. ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಇವರಿಗೆ ಹುಗಳಿರು ಸಮೇತ ನ್ಯಾಯ ಕೊಡಿಸುವುದು ಭಾಳ ಕಷ್ಟ ಇದೆ. ಧರ್ಮಸ್ಥಳದ ದಂಧೆಕೋರರು, ಅಕ್ರಮ ಬಡ್ಡಿ ದಂಧೆಕೋರರು ಯಾರಿರ್ಬೋದು ನಿಮಗೆಲ್ಲ ಗೊತ್ತಿದೆ. ಕಾಮೆಂಟ್ ಬಾಕ್ಸ್ ಖಾಲಿ ಇದೆ. ಉತ್ತರ ಕರ್ನಾಟಕದ ಮಂಜುನಾಥ್ ಅವರು ಶಿಕ್ಷಕರು, ಅಂದರೆ ಅವರೇನು ಗೋರ್ಮೆಂಟ್ ನೌಕರಲ್ಲ, ಅತಿಥಿ ಶಿಕ್ಷಕರು. ಅವರಿಗೆಲ್ಲ ಜ್ಞಾನ ಗೊತ್ತಿದೆ. ಹಿಂದೆ ಅವ್ರು ಹೇಳಿದ ಪರ ಹೋರಾಟಕ್ಕೆ ನಿಂತಿದ್ದೀವಿ, ಸತ್ಯ ಇಲ್ಲಿ ಇದೆ, ಅದಕ್ಕೋಸ್ಕರ ನಿಂತಿದ್ದೀವಿ ಅಂತೇಳಿ ಅವರು ಯೂಟ್ಯೂಬಲ್ಲಿ ಎಲ್ಲ ವಿಚಾರಗಳ ಧರ್ಮಸ್ಥಳದ ಏನು ನಡೀತಿದೆಯಾ ಅದರ ಬಗ್ಗೆ ಸಂಪೂರ್ಣ ವಿವರ ಅವ್ರ ಚಾನಲ್ ಸಿಗುತ್ತೆ. ನಾನೊಂದು ಕೆಲವೊಂದು ವೀಡಿಯೋಗಳನ್ನು ನನ್ನ ಚಾನಲ್ ಸಮೇತ ಹಾಕ್ತಾಯಿದ್ದೀನಿ, ದಯವಿಟ್ಟು ನೋಡಿ. ಧರ್ಮಸ್ಥಳದ ದಗಲುಬಾಜಿ ದಂಧೆಯ ಬಗ್ಗೆ ಎಸ್ ಐ ಟಿ ಯಾವ ರೀತಿ ತನಿಖೆ ಮಾಡಿದೆ, ಮೇನ್ ಸ್ಟ್ರೀಮ್ ಮೀಡಿಯಾಗಳು ಯಾವ ರೀತಿ ತನಿಖೆ ಮಾಡ್ತಾ ಇದ್ದಾರೆ, ಯಾವ ರೀತಿ ದಿಕ್ಕು ತಪ್ಪಿಸ್ತಾರೆ ಜನಗಳನ್ನು, ಅದರ ಬಗ್ಗೆ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಸತ್ಯದ ಪರ ಇದ್ದರೆ ಮಾತ್ರ, ನಿಮಗೆ ಅನಿಸಿದರೆ ಮಾತ್ರ ನಮ್ಮ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೌಜನ್ಯ ಹೋರಾಟಕ್ಕೆ ಯಾರೆಲ್ಲ ನಿಂತಿದ್ದಾರೋ ಯೂಟ್ಯೂಬರ್ಸ್ ಅವರಿಗೆಲ್ಲ ಸಪೋರ್ಟ್ ಮಾಡಿ, ಬೆನ್ನೆಲುಬು ನೀವೇ. ಆದರೆ ಮಾತ್ರ ನಮಗೆ ಶಕ್ತಿ ಸಿಗುತ್ತೆ ಮುಂದೆ ಹೋರಾಟ ಮಾಡಲಿಕ್ಕೆ, ಮಾತಾಡಲಿಕ್ಕೆ. ನಿಮ್ಮ ಬೆಂಬಲ ನಮಗೆ ಸದಾ ಇರಬೇಕು. ಹಾಗಾದರೆ ಮಾತ್ರ ಹೋರಾಟಕ್ಕೆ ಜಯ ಸಿಗುತ್ತೆ. ಕೊಂದವರು ಯಾರು ಟೀಮ್ ಇದೇ ತಿಂಗಳು ಹದಿನಾರಕ್ಕೆ ಬೆಳ್ತಂಗಡಿಯಲ್ಲಿ ವಿಜೃಂಭಣೆಯಿಂದ ನ್ಯಾಯಕ್ಕಾಗಿ ಹೋರಾಟ ನಡೆಸ್ತಾವ್ರೆ. ಅವರಿಗೆ ಏನು ತೊಂದರೆ ಆಗದಂತೆ ನಡ್ಕೊಳ್ತಕ್ಕಂಥದ್ದು ಅಲ್ಲಿನ ಅಧಿಕಾರಿಗಳ ಕರ್ತವ್ಯ. ಬಟ್ ಏನು ಮಾಡ್ತಾರೆ ಗೊತ್ತಿಲ್ಲ, ನೋಡೋಣ. ಹುರ್ಕೊಂಡು ಹುರ್ಕೊಂಡು ಬೀಳ್ತದೆ ಬೆಂಕಿ. ಅದೇನೋ ಅಂತಾರಲ್ಲಪ್ಪ, ಕೋತಿಗೆ ಹನುಮನಿಗೆ ಲಂಕೆಗೆ ಬೆಂಕಿ ಇಟ್ಟನಲ್ಲ, ಆ ಥರ ಕೋತಿಗೆ ಬಾಲಕ್ಕೆ ಬೆಂಕಿ ಇಟ್ಬಿಟ್ಟಿದ್ದಾರೆ ಈಗ ಷಡ್ಯಂತ್ರ. ಅದರ ಪ್ರಕಾರವಾಗಿ ತನಿಖೆ ನಡೀತಿದೆ ಎಂಬುದು ಮೇಲ್ನೋಟ ಕಾಣ್ತಾ ಇದೆ. ಅದರ ಬಗ್ಗೆ ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿ ಸಿಗುತ್ತೆ ಅಂದ್ಕೊಂಡಿದ್ದೀನಿ. ಜಸ್ಟಿಸ್ ಫಾರ್ ಸೌಜನ್ಯ. ನಮಸ್ಕಾರ, ವಿಡಿಯೋ ನೋಡಿ.
ನಮಸ್ಕಾರ ಎಲ್ಲರಿಗೂ, ಚಕ್ರವರ್ತಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ ಚಕ್ರವರ್ತಿ ಮಾಡ್ತಕ್ಕಂಥ ನಮಸ್ಕಾರಗಳು. ಐದು ಜನ ಆರೋಪಿಗಳು Mahesh Shetty Thimarodi, Mattanna, Jayanth and Vittal Gowda and Sujatha Bhat, ಐದು ಜನ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಇದರ ಬಗ್ಗೆ ನಿಮಗೆ ಹೇಳೋದಕ್ಕೆ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಮಟ್ಟಣ್ಣನವರು ಒಂದು ಹೋಮ್ವರ್ಕ್ ಅನ್ನು ಕೊಟ್ಟಿದ್ದಾರೆ. ಯಾರಿಗಂದ್ರ ಈ ಮೇನ್ ಸ್ಟ್ರೀಮ್ ಮೀಡಿಯಾ, ಈ ಹೇಳ್ ತಿನ್ನೋ ಮೀಡಿಯಾ, ಈ ಹುಂಡಿ ಮೀಡಿಯಾ, ಈ ಎಂಜಲ್ ಮೀಡಿಯಾಗಳಿಗೆ ಒಂದು ಹೋಮ್ವರ್ಕ್ ಕೊಟ್ಟಿದ್ದಾರೆ. ಏನು ಹೋಮ್ವರ್ಕ್ ಅಂದ್ರ ಆ ಹೋಮ್ವರ್ಕ್ ಅನ್ನ ನಾನು ಫಸ್ಟ್ ಮಾಡಿದ್ದೀನಿ.
ನಾನು ಫಸ್ಟ್
ಓಕೆ, ಏನು ಹೋಮ್ವರ್ಕ್ ಅಂದ್ರ ಚಾರ್ಜ್ ಶೀಟ್ಗೂ ಮತ್ತು ಬೆಡ್ ಶೀಟ್ಗೂ ಇರುವಂತ ವ್ಯತ್ಯಾಸ. ನೋಡ್ರಿ ಮಟ್ಟಣ್ಣವ್ರು ಸರ, ನೀವು ಉತ್ತರ ಕರ್ನಾಟಕದವ್ರು ಅದಿರಿ, ನಾವು ಪಕ್ಕಾ ಉತ್ತರ ಕರ್ನಾಟಕದವ್ರು ಇದ್ದೀವಿ. ಹೋಮ್ವರ್ಕ್ ಅನ್ನ ಕೊಡ್ಬೇಕಾದ್ರೆ ನೀವು ಸರಿಯಾಗಿ ಕೊಡ್ಬೇಕು, ಗೊತ್ತಾಯ್ತಲ್ಲ? ಇಲ್ಲಿ ಉತ್ತರ ಕರ್ನಾಟಕದ ಚಕ್ರವರ್ತಿ ಒಬ್ಬ ಕೂತಿದಂತ ಗೊತ್ತೈತಲ್ಲ, ಮೇನ್ ಸ್ಟ್ರೀಮ್ ಮೀಡಿಯಾಕ ಯಾವ ರೀತಿ ಉತ್ತರ ಕೊಡ್ತಾನ ನಿಮ್ಗೆ ಗೊತ್ತೈತೆ ಇಲ್ಲೋ? ಸೊ ಅದಕ್ಕಾಗಿ ನಾನು ಹೋಮ್ವರ್ಕ್ ಮಾಡೇನ್ರಿ. ಇಲ್ಲಿ ನಿಮ್ಗೆ ಮಾರ್ಕ್ಸ್ ಎಷ್ಟು ಹಾಕಬೇಕಲ್ಲ ಅದು ಅಷ್ಟು ಹಾಕೊಳ್ರಿ. ನಂದಂತೂ ನಾನು ನೂರಕ್ಕೆ ನೂರು ಅಂತ ಹಾಕೊಳ್ತೀನಿ, ನಿಮಗೆ ಎಷ್ಟು ಅನ್ಸುತ್ತಲ್ಲ ಅಷ್ಟು ಮಾರ್ಕ್ಸ್ ಹಾಕೊಳ್ರಿ ಮಟ್ಟಣ್ಣವ್ರ ಸಾಹೇಬ್ರ, ಅರ್ಥ ಆಯ್ತಲ್ಲ? ಚಾರ್ಜ್ ಶೀಟ್ಗೂ ಮತ್ತು ಬೆಡ್ ಶೀಟ್ಗೂ ಏನು ವ್ಯತ್ಯಾಸ ಅಂತ ಕೇಳಿದ. ಸೊ ಉತ್ತರ ಕೊಡ್ತೀನಿ ನಾನು. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತನ್ನನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ತೂಗೆಂದಿತು. ಆ ದಿಂಬು ಹಾಸಿಗೆ ನನ್ನ ನೂಕಿತು, ಈ ನನ್ನ ನಲ್ಲನ ತೂಗೆಂದಿತು. ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತನ್ನನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು. ಇದು
ಇದು
ಪ್ರಾರಂಭದ ಪೀಠಿಕೆ. ಇದು ಮತ್ತೇನಪ್ಪಾ ಅಂದ್ರ ನೆಲದ ಮೇಲೆ
ಪ್ರಾರಂಭದ ಪೀಠಿಕೆ ಇದು. ಮತ್ತೇನಪ್ಪಾ ಅಂದ್ರ ನೆಲದ ಮೇಲೆ
ಒಂದು ಚಾಪೆಯನ್ನ ಹಾಕಿ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳನ್ನ
ಒಂದು ಚಾಪೆಯನ್ನ ಹಾಕಿ ಮೇನ್ ಸ್ಟ್ರೀಮ್ ಮೀಡಿಯಾಗಳನ್ನ
ಮಾಡುವುದೇ ಬೆಡ್ಶೀಟ್.
ಮಾಡುವುದೇ ಬೆಡ್ಶೀಟ್.
ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳನ್ನ
ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳನ್ನ
ಮಾಡುವಾಗ
ಮಾಡುವಾಗ
ನೆಲದ ಮೇಲೆ ಹಾಸುವ ಒಂದು ಪ್ಲಾಸ್ಟಿಕ್ ಇರಬಹುದು ಅಥವಾ ಒಂದು ಬಿದಿರಿನ ಚೂರುಗಳಿಂದ ಮಾಡಿದ್ದಾಗಿರ್ಬೋದು, ಮರದ ತುಂಡುಗಳಿಂದ ಮಾಡಿದ್ದಾಗಿರ್ಬೋದು, ಅದನ್ನು ನೆಲಕ್ಕೆ ಹಾಸುವುದೇ ಬೆಡ್ಶೀಟ್.
ನೆಲದ ಮೇಲೆ ಹಾಸುವ ಪ್ಲಾಸ್ಟಿಕ್ ಇರ್ಬೋದು ಅಥವಾ ಒಂದು ಬಿದಿರಿನ ಚೂರುಗಳಿಂದ ಮಾಡಿದ್ದಾಗಿರ್ಬೋದು, ಮರದ ತುಂಡುಗಳಿಂದ ಮಾಡಿದ್ದಾಗಿರ್ಬೋದು, ಅದನ್ನು ನೆಲಕ್ಕೆ ಹಾಸುವುದೇ ಬೆಡ್ಶೀಟ್.
ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳನ್ನು ಗಜಮಾ ಮಾಡುವಾಗ
ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳನ್ನ ಗಜಮಾ ಮಾಡುವಾಗ
ಕೆಳಗಡೆ ಗಂಡಸಾದ ಸೌಜನ್ಯ ಪರ ಹೋರಾಟಗಾರರಿಗೆ ರಕ್ಷಣೆಗಾಗಿ ಕೆಳಗೆ ಹಾಸುವುದೇ ಬೆಡ್ಶೀಟ್.
ಕೆಳಗಡೆ ಗಂಡಸಾದ ಸೌಜನ್ಯ ಪರ ಹೋರಾಟಗಾರರಿಗೆ ರಕ್ಷಣೆಗಾಗಿ ಕೆಳಗೆ ಹಾಸುವುದೇ ಬೆಡ್ಶೀಟ್.
ಎಷ್ಟು ಮಾರ್ಕ್ಸ್ ಕೊಡ್ತೀರೋ ಅಷ್ಟು ಮಾರ್ಕ್ಸ್ ಕೊಡ್ತೀವಿ.
ಎಷ್ಟು ಮಾಡಿಸ್ಕೊಡ್ತೀವಿ?
ಯಾಕಂದ್ರೆ ನನಗೆ ಚಾರ್ಜ್ ಶೀಟ್ ಏನೈತಿ, ಹೆಂಗೈತಿ, ಏನೈತಿ, ಮಟ್ಟಣ್ಣವ್ರು ಸಾಹೇಬ್ರು ಹೇಳಿದಾರೆ ಎಲ್ಲ ಓಕೆ ರೀ, ಆದ್ರೆ ಬೆಡ್ಶೀಟ್ ಮತ್ತು ಚಾರ್ಜ್ ಶೀಟ್ಗೆ ವ್ಯತ್ಯಾಸ ಕೇಳಿದ್ರು, ಅದನ್ನ ಅವ್ರು ಹೇಳಿದೆ.
ಯಾಕಂದ್ರ ನನಗೆ ಚಾರ್ಜ್ ಶೀಟ್ ಏನೈತಿ, ಹೆಂಗೈತಿ, ಏನೈತಿ ಮಟ್ಟಣ್ಣವ್ರು ಸಾಹೇಬ್ರು ಹೇಳಿದಾರೆ ಎಲ್ಲ ಓಕೆ ರೀ, ಬೆಡ್ಶೀಟ್ ಮತ್ತು ಚಾರ್ಜ್ ಶೀಟ್ ವ್ಯತ್ಯಾಸ ಕೇಳಿದ್ರು, ಅದನ್ನ ಅವ್ರು ಹೇಳಿದ್ದಾರೆ.
ನನಗೆ ಯಾಕೆ ಇದನ್ನ ನಾ ಮೇನ್ ಸ್ಟ್ರೀಮ್ ಮೀಡಿಯಾಗಳ ಬಗ್ಗೆ ಯಾಕೆ ಹೇಳ್ತೀನಿ, ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ವರದಿ ಆಗಿರ್ಬೋದು, ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರ್ಬೋದು, ಯಾವುದೂ ಸುಡುಗಾಡ ಸಂತೆ ಆಗಿಲ್ಲ.
ಯಾಕೆ ನಾ ಮೇನ್ ಸ್ಟ್ರೀಮ್ ಮೀಡಿಯಾಗಳ ಬಗ್ಗೆ ಯಾಕೆ ಹೇಳ್ತೀನಿ, ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂಥ ವರದಿ ಆಗಿರ್ಬೋದು, ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರ್ಬೋದು, ಯಾವುದು ಸುಡುಗಾಡ ಸಂತೆ ಆಗಿಲ್ಲ.
ಆದ್ರೆ ಈ ಏನು ದರಿದ್ರ ಮೀಡಿಯಾಗಳು ಕೆಲವೊಂದಿಷ್ಟು ಅದಾವಲ್ಲ, ಆ ಕೆಲವೊಂದಿಷ್ಟು ದರಿದ್ರ ಮೀಡಿಯಾಗಳಲ್ಲಿ ಐದು ಜನ ಆರೋಪಿಗಳು ಅರೆಸ್ಟ್, ಮಟ್ಟಣ್ಣವರ್, ತಿಮ್ಮರೊಡ್ಡಿ, ಜಯಂತ್, ಆಮೇಲೆ ಅವನು ಇವನು ಇವರೆಲ್ಲ ಅರೆಸ್ಟ್ ಆಗಿದ್ದಾರೆ.
ಆದ್ರೆ ಈ ಏನ್ ದರಿದ್ರ ಮೀಡಿಯಾಗಳು ಕೆಲವೊಂದಿಷ್ಟು ಅದಾವಲ್ಲ, ಆ ಕೆಲವೊಂದಿಷ್ಟು ದರಿದ್ರ ಮೀಡಿಯಾಗಳಲ್ಲಿ ಐದು ಜನ ಆರೋಪಿಗಳು ತಿಮರೋಡಿ, ಜಯಂತ್, ಆಮೇಲೆ ಅವನು ಇವನು ಇವರೆಲ್ಲ ಆಗಿದ್ದಾರೆ.
ಹಾ, ಇವ್ರ ಮೇಲೆಲ್ಲ ಆರೋಪ ಪಟ್ಟಿ ರೆಡಿ ಆಗ್ಯದ.
ಇವ್ರ ಮೇಲೆಲ್ಲ ಆರೋಪ ಪಟ್ಟಿ ರೆಡಿ ಆಗ್ಯದ.
ಹೋಗಿ ಬೆಳಗಾವಿಗೆ ಎಸ್ ಐ ಟಿ ಅಧಿಕಾರಿಗಳು ಹೋಗಿ ಗೃಹ ಮಂತ್ರಿಯವರಿಗೆ ಎಲ್ಲ ವರದಿಯನ್ನ ಕೊಟ್ಟು ಬಂದಿದಾರ.
ಹೋಗಿ ಬೆಳಗಾವಿಗೆ ಎಸ್ I T ಅಧಿಕಾರಿಗಳು ಹೋಗಿ ಗೃಹ ಮಂತ್ರಿಯವರಿಗೆ ಎಲ್ಲ ವರದಿಯನ್ನ ಕೊಟ್ಟು ಬಂದಿದ್ದಾರೆ.
ಅತ್ತೊಂದು ನಿಂತ್ಕೊಂಡು ಲಬ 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 ತಂದ ಹೊಯ್ಕೊಳಕತ್ತ ಯಾವ ಮೇನ್ ಸ್ಟ್ರೀಮ್ ಮೀಡಿಯಾಗಳು.
ನಿಂತ್ಕೊಂಡು ಲಬ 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 ತಂದ ಹೊಯ್ಕೊಳಕ ಯಾವ ಮೇನ್ ಇವ್ ಮಟ್ಟನ್ ಅವ್ರು ಹೇಳಿದಂಗ ಇವ್ರಿಗೆ ಚಾರ್ಜ್ ಶೀಟ್ ಅಂದ್ರೆ ಗೊತ್ತಿಲ್ಲ, ಇವ್ರಿಗೆ ಬೆಡ್ ಶೀಟ್ ಅಂದ್ರೆ ಗೊತ್ತಿಲ್ಲ.
ಇವಕ್ ದರಿದ್ರಗಳಿಗೆ ಮಟ್ಟನ್ ಅವ್ರು ಹೇಳಿದಂಗ ಇವರಿಗೆ ಚಾರ್ಜ್ ಶೀಟ್ ಅಂದ್ರೆ ಗೊತ್ತಿಲ್ಲ, ಇವ್ರಿಗೆ ಬೆಡ್ಶೀಟ್ ಅಂದ್ರೆ ಗೊತ್ತಿಲ್ಲ. ಚಾರ್ಜ್ ಶೀಟ್ ಅನ್ನ ಬೆಡ್ಶೀಟ್ ಅಂತ ತಿಳ್ಕೊಂಡಿದ್ದಾರೆ, ಬೆಡ್ಶೀಟ್ ಅನ್ನ ಚಾರ್ಜ್ ಶೀಟ್ ಅಂತ ತಿಳ್ಕೊಂಡಿದ್ದಾರೆ.
ಚಾರ್ಜ್ ಶೀಟ್ ಅನ್ನ ಬೆಡ್ ಶೀಟ್ ಅಂತ ತಿಳ್ಕೊಂಡಿದ್ದಾರೆ, ಬೆಡ್ ಶೀಟ್ ಅನ್ನ ಚಾರ್ಜ್ ಶೀಟ್ ಅಂತ ತಿಳ್ಕೊಂಡಿದ್ದಾರೆ.
ಯಾಕಂದ್ರೆ ಇವರು ಅತ್ಯಾಚಾರಿಗಳ ಕಡೆಯಿಂದ ಗಜ್ಮಾ ಮಾಡ್ಕೊಳ್ಳೋ ಒಂದು ಮೇನ್ ಸ್ಟ್ರೀಮ್ ಮೀಡಿಯಾ.
ಯಾಕಂದ್ರೆ ಇವರು ಅತ್ಯಾಚಾರಿಗಳ ಕಡೆಯಿಂದ ಗಜಮಾ ಮಾಡ್ಕೊಳ್ಳೋ ಒಂದು ಮೇನ್ ಸ್ಟ್ರೀಮ್ ಮೀಡಿಯಾ.
ಇವರು ಅವ ಯಾವದಾರಲ್ಲ ಹುಂಡಿ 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 ಅವ್ರ ಕಡೆಯಿಂದ ಗಜ್ಮಾ ಮಾಡ್ಕೊಳ್ಳೋ main stream media those that's why ಇವರು ಬೆಡ್ಶೀಟ್ ಅನ್ನ ಚಾರ್ಜ್ ಶೀಟ್ ಅಂತಾರೆ, ಚಾರ್ಜ್ ಶೀಟ್ ಅನ್ನ ಬೆಡ್ಶೀಟ್ ಅಂತಾರೆ.
ಇವರು ಅವ ಯಾವದನಲ್ಲ ಹುಂಡಿ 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 ಅವ್ರ ಕಡೆಯಿಂದ ಗಜ್ಮಾ ಮಾಡ್ಕೊಳ್ಳೋ main stream media. That's why ಇವರು ಬೆಡ್ಶೀಟ್ ಅನ್ನ ಚಾರ್ಜ್ ಶೀಟ್ ಅಂತಾರೆ, ಚಾರ್ಜ್ ಶೀಟ್ ಅನ್ನ ಬೆಡ್ಶೀಟ್ ಅಂತಾರೆ.
ಅಲ್ಲಿ ಆರು ಶೋಕ್ ನಿಂತ್ಕೊಂಡು ಹೇಳ್ತಾರೆ, ನಾವು ಈ ವರದಿಯನ್ನ ಸ್ವಾಗತಿಸುತ್ತೇವೆ.
ಅಲ್ಲಿ ಆರು ಶೋಕ್ ನಿಂತ್ಕೊಂಡು ಹೇಳ್ತಾರೆ, ನಾವು ಈ ವರದಿಯನ್ನ ಸ್ವಾಗತಿಸುತ್ತೇವೆ.
ಯಾವ ವರದಿಯನ್ನ ಸ್ವಾಗತಿಸ್ತೀವಿ ಮರಯ?
ಯಾವ ವರದಿಯನ್ನ ಸ್ವಾಗತಿಸ್ತೀವಿ ಮರಯ?
ಯಾವುದು ಬಂದೇ ಇಲ್ಲ, ಹಂಗ ಸ್ವಾಗತ ಮಾಡ್ತೀಯ?
ಯಾವುದು ಬಂದೇ ಇಲ್ಲ, ಹಂಗ ಸ್ವಾಗತ ಮಾಡ್ತೀಯ?
ಹಾ, ಆಮೇಲೆ ಅಲ್ಲಿ ಇವರು ಯಾರಪ್ಪ ಅಂದ್ರ ಸಿದ್ದರಾಮಯ್ಯನ ಕೇಳ್ರಂದ ಸಿದ್ದರಾಮಯ್ಯ ಅನ್ನಂತ ನನಗೇನು ಇನ್ನ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ, ನನಗೇನು ಗೊತ್ತಿಲ್ಲ, ನನ್ನ ಕಡೆ ಏನು ಬಂದಿಲ್ಲ ಅಂದಂತ.
ಹಾ, ಆಮೇಲೆ ಅಲ್ಲಿ ಇವರು ಯಾರಪ್ಪ ಅಂದ್ರ ಸಿದ್ದರಾಮಯ್ಯ ಕೇಳಿದ್ರೆ ಸಿದ್ದರಾಮಯ್ಯ ಅಂತ ನನಗೇನು ಇನ್ನ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ, ನನಗೇನು ಗೊತ್ತಿಲ್ಲ, ನನ್ನ ಕಡೆ ಏನು ಬಂದಿಲ್ಲ ಅಂತ.
ಆಮೇಲೆ ನಮ್ಮ ಗೃಹ ಮಂತ್ರಿ ಅವರು ಸಾಹೇಬ್ರು ಇದ್ರು, ಅವ್ರಂದ್ರು ಹೌದು ಎಲ್ಲ ಬಂದದ ಅಂತಿಮ, ಯಾವ್ದೇನು ಏನು ಬಂದೇ ಇಲ್ಲ ರೀ.
ಆಮೇಲೆ ನಮ್ಮ ಗೃಹ ಮಂತ್ರಿ ಅವರು ಸಾಹೇಬ್ರು ಇದ್ರು, ಅವರಂದ್ರು ಹೌದು ಎಲ್ಲ ಬಂದದ ಅಂತಿಮ, ಯಾವ್ದು ಏನು ಬಂದೇ ಇಲ್ಲ ರೀ.
ಇದೊಂದು ಮೀಡಿಯಾದವ್ರದ್ದು ಒಂದು ದಂಧೆ.
ಇದೊಂದು ಮೀಡಿಯಾದ ಒಂದು ದಂಧೆ.
Because ಕೊಂದವರು ಯಾರು ಅಂತಕ್ಕಂಥ ಅಭಿಯಾನ ಇನ್ನೆರಡು ದಿನದಲ್ಲಿ ಪ್ರಾರಂಭ ಆಗೋದದ.
Because ಒಂದವರು ಯಾರು ಅಂತಕ್ಕಂಥ ಅಭಿಯಾನ ಇನ್ನೆರಡು ದಿನದಲ್ಲಿ ಪ್ರಾರಂಭ ಆಗೋದದ.
ಮಹಿಳಾ ಸಂಘಟನೆ, ಮಹಿಳೆಯರ ಹೋರಾಟ ಜೋರಾಗಿ ನಡೆದ, ಕಚ್ಚಿ ಕಟ್ಕೊಂಡು ನಿಂತು ಬಿಟ್ಟಿದ್ದಾರೆ ಹೆಣ್ಮಕ್ಳು.
ಮಹಿಳಾ ಸಂಘಟನೆ, ಮಹಿಳೆಯರ ಹೋರಾಟ ಜೋರಾಗಿ ನಡೆದ, ಕಚ್ಚಿ ಕಟ್ಕೊಂಡು ನಿಂತು ಬಿಟ್ಟಿದ್ದಾರೆ ಹೆಣ್ಮಕ್ಳು.
ಬಂದ್ ಬಿಡ್ಲಿ ಮಕ್ಕಳ ಅತ್ಯಾಚಾರಗಳು ನೋಡೋಣ, ಇವ್ರದರೇ ಆಗ್ಲಿ ಇಲ್ಲ ನಾವರ್ ಹಿಡಿದು ಮುರಿದು ಬಿಡ್ತೇವ ತಂದ ಹೆಣ್ಣು ಮಕ್ಕಳೆಲ್ಲ ರೆಡಿ ಆಗಿ ಬಿಟ್ಟಿದ್ದಾರೆ.
ಬಂದ್ ಬಿಟ್ಟು ಮಕ್ಕಳ ಅತ್ಯಾಚಾರ ಇವ್ರದೇ ಆಗ್ಲಿ ಇಲ್ಲ ನಾವು ಹಿಡಿದು ಮುರಿದು ಬಿಡ್ತೇವೆ.
ಅವ್ನು ನಾವು ನೋಡೇ ಬಿಡೋಣ ಇವ್ರನ್ನ ತಂದ.
ಹೆಣ್ಣು ಮಕ್ಕಳೆಲ್ಲ ರೆಡಿ ಆಗಿ ಬಿಟ್ಟಿದ್ದಾರೆ. ನೋಡೇ ಬಿಡೋಣ ಇವ್ರನ್ನ.
ಕೊಂದವ್ರು ಯಾರ ತಂದ ಅಭಿಯಾನವನ್ನು ಪ್ರಾರಂಭ ಮಾಡಿದಾರ.
ಒಂದವ್ರು ಯಾರು ಅಭಿಯಾನವನ್ನು ಪ್ರಾರಂಭ ಮಾಡಿದಾರ ಅಂತದ್ರೊಳಗೆ ಹಡ್ಸಿ ಮಕ್ಕಳು ಮೀಡಿಯಾದವ್ರು ಏನ್ ಮಾಡಿದಾರಪ್ಪ ಅಂದ್ರೆ, ಐದು ಜನ ಆರೋಪಿಗಳ
ಅಂತದ್ರೊಳಗೆ ಈ ಹಡ್ಸಿ ಮಕ್ಕಳು ಮೀಡಿಯಾದವ್ರು ಏನ್ ಮಾಡಿದಾರಪ್ಪ ಅಂದ್ರೆ, ಐದು ಜನ ಆರೋಪಿಗಳ ಅರೆಸ್ಟ್, ಧರ್ಮಸ್ಥಳದಲ್ಲಿ ಇವರ ಮುಖವಾಡ ಎಲ್ಲ ಬಯಲಾಯ್ತು, ಷಡ್ಯಂತ್ರ ಮಾಡಿದ್ದಾರೆ ಇವರೆಲ್ಲ ಅಂತ ತಿಳ್ಕೊಂಡ ಸುಳ್ಳು ಸುಳ್ಳು ಸುದ್ದಿಗಳನ್ನ ಹೆಬಿಸಿ ಜನರ ಒಂದು ಮನಸ್ಸನ್ನ ಕೆಡಿಸ್ತಕ್ಕಂಥ, ಜನರ ದಾರಿಯನ್ನ ತಪ್ಪಿಸ್ತಕ್ಕಂಥ ಕೆಲಸ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾಡ್ತಾ ಇದಾವ.
ಮುಖವಾಡ ಎಲ್ಲ ಬಯಲಾಯ್ತು, ಷಡ್ಯಂತ್ರ ಮಾಡಿದ್ದಾರೆ ಇವರೆಲ್ಲ ಅಂತ ತಿಳ್ಕೊಂಡ ಸುಳ್ಳು ಸುಳ್ಳು ಸುದ್ದಿಗಳನ್ನ ಜನರ ಒಂದು ಮನಸ್ಸನ್ನ ಕೆಡಿಸ್ತಕ್ಕಂಥ, ಜನರ ದಾರಿಯನ್ನ ತಪ್ಪಿಸ್ತಕ್ಕಂಥ ಕೆಲಸ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾಡ್ತಾ ಇದಾವ.
ಸೊ ಅದಕ್ಕಾಗಿ ಮಟ್ಟಣ್ಣನವರವ್ರಿಗೆ ಹೋಮ್ವರ್ಕ್ ಕೊಟ್ಟಿದ್ರು.
ಅದಕ್ಕಾಗಿ ಮಟ್ಟಣ್ಣನವರು ಹೋಮ್ವರ್ಕ್ ಕೊಟ್ಟಿದ್ರು.
ನಾವು ಹೋಮ್ವರ್ಕ್ ಅದನ್ನ ಮಾಡಿ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ನಿ.
ನಾವು ಹೋಮ್ವರ್ಕ್ ಮಾಡಿ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ವಿ.
ಸೊ ಅದಕ್ಕೆ ನಿಮ್ಮ ಮುಂದೆ ನಾ ಇದನ್ನ ಹೇಳೋದಕ್ಕೆ ಬಂದಿ.
ಸೊ ಅದಕ್ಕೆ ಮುಂದೆ ನಾ ಇದನ್ನ ಹೇಳೋದಕ್ಕೆ ಬಂದಿ.
ಆದ್ರೆ ಒಂದು ಮಾತನ್ನ ನಿಮಗೆ ಹೇಳ್ತೀನಿ ನಾನು, ಎಲ್ಲಾ ಹೆಣ್ಣು ಮಕ್ಕಳಿಗೆ ಒಂದು ಮಾತನ್ನ ಹೇಳ್ತೀನಿ.
ಆದ್ರೆ ಒಂದು ಮಾತನ್ನ ಹೇಳ್ತೀನಿ ನಾನು, ಎಲ್ಲಾ ಹೆಣ್ಣು ಮಕ್ಕಳಿಗೆ ಒಂದು ಮಾತನ್ನ ಹೇಳ್ತೀನಿ.
ಏನು ಕೊಂದವರು ಯಾರು ಅಂತಕ್ಕಂಥ ಅಭಿಯಾನ ನಡೆದದಲ್ಲ, ದಯವಿಟ್ಟು ಎಲ್ಲ ಹೆಣ್ಮಕ್ಳು ಅವನವ್ನು ದುನಿಯಾ ಆಗಲ್ರಿ, ಕಚ್ಚಿ ಕಟ್ಕೊಂಡು ಹೋರಾಟಕ್ಕೆ ಹೋಗ್ರಿ, ಬಿಡಾಕ್ ಹೋಗ್ಬೇಡ್ರಿ.
ಏನು ಕೊಂದವರು ಯಾರು ಅಂತಕ್ಕಂಥ ಅಭಿಯಾನ ನಡೆದದಲ್ಲ, ದಯವಿಟ್ಟು ಎಲ್ಲ ಹೆಣ್ಮಕ್ಳು ಅವನು ದುನಿಯಾ ಆಗಲ್ರಿ, ಕಚ್ಚಿ ಕಟ್ಕೊಂಡು ಹೋರಾಟ ಬಿಡಾಕ್ ಹೋಗ್ಬೇಡ್ರಿ.
ಅವನವನು ಒನಕೆ ಒಬ್ಬಂತರ ಒಂದೊಂದು ಒಂದೊಂದು ನಿಮ್ಮ ಕೈಯಾಗ ಇದಾಗ ಕೊಡ್ತೀನಿ, ಏನಂತ ಏನು ಕೊಡ್ತಾರಲ್ಲ ಮರ, ಅದೇನು ನೆನಪರ ಅದನ್ನ ಕೊಡ್ತೀನಿ ನಿಮ್ಮ ಕೈಯಾಗ.
ಒನಕೆ ಒಬ್ಬೊಂಥರ ಒಂದು ಒಂದೊಂದು ನಿಮ್ ಕೈಯಾಗ ಇದಾಗ ಕೊಡ್ತೀನಿ, ಏನಂತ ಏನ್ ಕೊಡ್ತಾರಲ್ಲ ಮರ, ಅದೇನು ನೆನಪು, ಅದನ್ನ ಕೊಡ್ತೀನಿ ನಿಮ್ ಕೈ.
ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ಥರ ಒಂದು ತಲವಾರ್ ಪಲವಾರ್ ಏನು ಯಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ಅಂಜ್ ಎಲ್ಲರೂ ಚಡ್ಡಾಗಿ ಎತ್ಕೊಂಡಾರೋ ಅಂಥದ್ದೆಲ್ಲ ಏನು ಮಾಡಕ್ಕೆ ಹೋಗ್ಬೇಡ್ರಿ, ತಪ್ಪಾಗ್ತದೆ, ಕಾನೂನನ್ನು ಉಲ್ಲಂಘನೆ ಮಾಡಿದಂಗೆ ಆಗ್ತದೆ.
ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ತಲವಾರ್ ಪಲವಾರ್ ಏನು ಯಾಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾನು ಎಲ್ಲರೂ ಚಡ್ಡಾಗಿ ಎತ್ಕೊಂಡ್ರು ಅಂತದೆಲ್ಲ ಏನ್ ಮಾಡಕ್ ಹೋಗ್ಬೇಡ್ರಿ, ತಪ್ಪಾಗ್ತದ, ಕಾನೂನನ್ನ ಉಲ್ಲಂಘನೆ ಮಾಡಿದ ಆಗ್ತದ.
ಒಣಗಿ ಒಣಗಿ ಎಸ್ ಒಣಗಿ ತಗೊಂಡು ಹೋಗ್ರಿ ನೀವು.
ಒಣಗಿ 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 ತಗೊಂಡು ಹೋಗ್ರಿ ನೀವು.
ಓಕೆ, ಒನಕೆ ಒಬ್ಬನ ಥರ ಒನಕೆ ತಗೊಂಡು ಹೋಗ್ರಿ ನೀವು.
ಒನಕೆ ಒಬ್ಬಂತರ ಒಣಗಿ ತಗೊಂಡು ಹೋಗ್ರಿ ನೀವು.
ಆದ್ರೆ ಹೆಣ್ಮಕ್ಳು ಎಲ್ಲ ಫುಲ್ ಸಪೋರ್ಟ್ ಅದ, ಎಲ್ಲ ನನ್ನ ಅಕ್ಕ ತಂಗಿರು ಎಲ್ಲ ಹೆಣ್ಣು ಎಲ್ಲರಿಗೂ ಒಟ್ಟೆ ಹೆಣ್ಮಕ್ಳಿಗೆ ಎಲ್ಲರಿಗೂ ನನ್ನ ಸಪೋರ್ಟ್ ಅದ.
ಹೆಣ್ಮಕ್ಳು ಎಲ್ಲ ಫುಲ್ ಸಪೋರ್ಟ್ ಅದ, ಎಲ್ಲ ನನ್ನ ಅಕ್ಕ ತಂಗಿರು ಎಲ್ಲ ಹೆಣ್ಣು ಎಲ್ಲರಿಗೂ ಒಟ್ಟೆ ಹೆಣ್ಮಕ್ಳಿಗೆ ಎಲ್ಲರಿಗೂ ಹೊಟ್ಟೆ ಬಿಡಕ್ ಹೋಗ್ಬೇಡ್ರಿ.
ಒಟ್ಟೆ ಬಿಡಾಕ್ ಹೋಗ್ಬೇಡ್ರಿ ಕೊಂದವ್ರು ಯಾರು ಅಂತಕ್ಕಂಥ ಅಭಿಯಾನವನ್ನು ಈ ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಯಾರಾದ್ರೂ ಅಲ್ಲಿ ಬಂದ್ರಂದ್ರೆ ಒಂದ್ ಮಾತು ಹೇಳ್ತೀನಿ ನಿಮ್ಗೆ, ಚಪ್ಪಲ್ ತಗೊಂಡು ಚಪಾ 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 ಅಂತ ಮನಿ ಹೊಡೆದು ಬಿಡ್ರಿ ಕಪಾಗಡಿ.
ಒಂದವ್ರು ಯಾರು ಅಂತಕ್ಕಂಥ ಅಭಿಯಾನ ಈ ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಯಾರಾದ್ರೂ ಅಲ್ಲಿ ಬಂದ್ರೆ ಒಂದ್ ಮಾತು ಹೇಳ್ತೇನೆ ನಿಮ್ಗೆ, ಚಪ್ಪಲ್ ತಗೊಂಡು ಚಪಾ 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 ಅಂತ ಮನಿ
ನಿಮ್ಮ ಗಂಡಂದ್ರೆ ಯಾವಾಗ ಮನಿಗೆ ಕುಡಿದು ಬಂದಿರ್ತಾರ ಅವಾಗ ಲಾಡ್ ಲಾಡ್ ಹೊಡಿತಿರಲ್ಲ, ಹಂಗ ಅತ್ಯಾಚಾರ ಲಾಡ್ ಲಾಡ್ ಹೊಡಿದಲ್ಲ, ತಗೊಂಡ್ ಮುಖ ತುರುಕಿ ಬಿಡ್ರಿ ಅವ್ರದ್ದು, ಬಿಡಾಕ್ ಹೋಗ್ಬೇಡ್ರಿ.
ನಿಮ್ಮ ಗಂಡ ಯಾವಾಗ ಮನಿ ಬಂದಿರ್ತಾರ, ಲಾಟ್ ಲಾಟ್ ಹೊಡಿತಾರಲ್ಲ, ಅತ್ಯಾಚಾರ ಲಾಟ್ ಲಾಟ್ ಹೊಡಿದಲ್ಲ, ಒಂದ್ ಮುಖ ಬಿಡಕ್ ಹೋಗ್ಬೇಡ್ರಿ.
ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಯಾರಾದ್ರೂ ಬಂದ್ರಂದ್ರ ಒಟ್ಟೆ ಬಿಟ್ಟಿರ ಅವ್ರನ್ನ.
ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಯಾರಾದ್ರೂ ಬಂದ್ರ ಒಟ್ಟ ಬಿಟ್ಟಿರ ಅವ್ರನ್ನ.
ಇಲ್ಲ ಸಲ್ಲದ ಸುದ್ದಿಗಳನ್ನ ನೆನ್ಸ್ಕೋತ ಇವಕ್ ಏನು ಗೊತ್ತಿಲ್ಲ ರೀ, ಇದೊಂದು ದಂಧೆ, ಬಿಸ್ನೆಸ್ ಬಿಸ್ನೆಸ್ ರೀ.
ಇಲ್ಲ ಸಲದ ಸುದ್ದಿಗಳನ್ನ ಇವಕ್ ಏನು ಗೊತ್ತಿಲ್ಲ ರೀ, ಇದೊಂದು ದಂಧೆ, ಬಿಸ್ನೆಸ್
ರಾಜಕೀಯ ವ್ಯಕ್ತಿಗಳು ಏನಾದ್ರೂ ಮಾತಾಡಿತ್ತು ದುಡ್ಡು ಸಿಗೋದಿತ್ತಿಲ್ಲ, ನಿತ್ತ ಹೋಗ್ಕೊಳ್ತಾರ.
ರಾಜಕೀಯ ವ್ಯಕ್ತಿಗಳು ಏನಾದ್ರೂ ಮಾತಾಡಿತ್ತು ದುಡ್ಡು ಸಿಗೋದಿತ್ತಿಲ್ಲ, ನಿತ್ತ ಹೋಗ್ಕೊಳ್ತಾರ.
ಹಂಗಾತು ಹಿಂಗಾತು ಆದಾತು ಇದಾತು.
ಹಂಗಾತು ಹಿಂಗಾತು ಅದಾತು ಇದಾತು.
ಮಟ್ ಇವನಂತೂ ಏನು ಹೇಳಕ್ ಬರಂಗಿಲ್ಲ. ಯಾರಂದ್ರೆ ಇವ್ ಟಾಯ್ಲೆಟ್ ಟಿವಿ ಅದಲ್ಲ, ಯಾರು ಇವ್ ಅಲ್ಲಲ್ಲ, ಏಷ್ಯಾನೆಟ್ ಯಾವ ಅದಲ್ಲ, ಹನುಮ ಹನುಮವ ಆ ಅಂತೂ ಬಿ ಜೆ ಪಿದವ್ರು ಬಂದ್ರಪ್ಪ ಅಂದ್ರೆ ಅವ್ರು ಹೇಳಿ ತಿನ್ಕತ್ ನಿಲ್ತಾನೆ, ಕಾಂಗ್ರೆಸ್ದವ್ರು ಬಂದ್ರಂದ್ರೆ ಅವ್ರನ್ನ ಇನ್ಸಲ್ಟ್ ಮಾಡ್ಕತ್ ನಿಲ್ತಾನ.
ಮತ್ ಇವನಂತೂ ಏನು ಹೇಳಕ್ ಬರಂಗಿಲ್ಲ. ಯಾರಂದ್ರೆ ಟಾಯ್ಲೆಟ್ ಟಿವಿ ಅದಲ್ಲ, ಯಾರು ಏಷ್ಯಾನೆಟ್ ಯಾವ ಅದಲ್ಲ, ಹನುಮ ಹನುಮವ ಆ ಒಂದು ಬಿಜೆಪಿದವ್ರು ಬಂದ್ರಪ್ಪ ಅಂದ್ರೆ ಅವ್ರು ಹೇಳಿ ತಿನ್ಕತ್ ನಿಲ್ತಾನೆ, ಕಾಂಗ್ರೆಸ್ದವ್ರು ಬಂದ್ರಂದ್ರೆ ಅವ್ರನ್ನ ಇನ್ಸಲ್ಟ್ ಮಾಡ್ಕೊತ ನಿಲ್ತಾನ.
ಇವ್ ರಂಗ್ಯ ಅಂತೂ ಇವ್ ನಾನು ಭಾಳ ಶಾಣೆ ಅದನು, ನಾನ ಜಗತ್ನಾಗಿಲ್ಲದ ಒಂದು ಮಹಾ ಮೇಧಾವಿ ಅದನು, ನಾನು ಐನ್ಸ್ಟೀನ್ ಅದ ಅಂತಂದು ಆವಲ್ಲಿ ಶೇರೆ ಕೊಡೋದು ಬಂದು ರಾತ್ರಿ ಎಂಟೂವರೆಗೆ ಮಾತಾಡ್ತಿರ್ತಾನೆ.
ಇವ್ ರಂಗ ಅಂತೂ ಇವ್ ನಾನು ಭಾಳ ಶಾಣೆ ಆದನು, ನಾನ ಜಗತ್ನಾಗಿಲ್ಲದ ಮಹಾ ಮೇಧಾವಿ ಅದನು, ನಾನು ಐನ್ಸ್ಟೀನ್ ಅದ ಅಂತಂದು ಆವಲ್ಲಿ ಶೇರ್ ಕೊಡೋದು ಬಂದು ರಾತ್ರಿ ಎಂಟುವರೆಗೆ ಮಾತಾಡ್ತಿರ್ತಾರ.
ಇನ್ನು ಸ್ಮಿತಾ ಮೇಡಮ್ ಬಗ್ಗೆ ಅಂತೂ ಹೇಳೋದು ಅವಶ್ಯಕತೆನೇ ಇಲ್ಲ, ಯಾಕಂದ್ರೆ ನಿಮಗೆಲ್ಲ ಗೊತ್ತದ, ನನಗೂ ಗೊತ್ತದ.
ಇನ್ನು ಸ್ಮಿತಾ ಮೇಡಮ್ ಬಗ್ಗೆ ಅಂತೂ ಹೇಳೋದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಿಮಗೆಲ್ಲ ಗೊತ್ತದ, ನನಗೂ ಗೊತ್ತದ.
ಸೊ ಅದು ಸೈಡ್ ಲೈನ್ ಮಾಡಿಬಿಡ್ರಿ. ಸೊ ಇಂಥವೆಲ್ಲ ಹೊಲಸು ಮೀಡಿಯಾಗಳು ಏನಪ್ಪ ಅಂದ್ರೆ ಇಂಥ ದಂಧೆ ಎಬ್ಸಿದಾವ.
ಸೊ ಅದು ಸೈಡ್ ಲೈನ್ ಮಾಡಿಬಿಡ್ರಿ. ಸೊ ಇಂಥವೆಲ್ಲ ಹೊಲಸು ಮೀಡಿಯಾಗಳು ಏನಪ್ಪ ಅಂದ್ರೆ ಇಂಥ ದಂಧೆ ಎಬ್ಸಿದಾವ.
ಸೊ ದಯವಿಟ್ಟು ಏನಪ್ಪ ಅಂದ್ರೆ ಮಟ್ಟನವ್ರ ಸಾಹೇಬ್ರೆ ಇನ್ನೊಂದ್ಸಲಿ ಹೋಮ್ವರ್ಕ್ ಕೊಡ್ಬೇಕಾದ್ರೆ ಚಕ್ರವರ್ತಿ ಒಬ್ಬ ಇಲ್ಲಿ ಅದ ಅಂತಂದು ತಿಳ್ಕೊಂಡು ಹೋಮ್ವರ್ಕ್ ಕೊಡ್ತ ಬರ್ರಿ.
ಸೊ ದಯವಿಟ್ಟು ಏನಪ್ಪಾ ಅಂದ್ರೆ ಮಟ್ಟನವ್ರು ಸಾಹೇಬ್ರೆ ಇನ್ನೊಂದ್ಸಲಿ ಹೋಮ್ವರ್ಕ್ ಕೊಡ್ಬೇಕಾದ್ರೆ ಚಕ್ರವರ್ತಿ ಒಬ್ಬ ಅಂತಂದ ತಿಳ್ಕೊಂಡು ಹೋಮ್ವರ್ಕ್ ಕೊಡ್ತ ಬರ್ರಿ.
ಇಲ್ಲಪ್ಪ ಅಂದ್ರೆ ಚಂದಿರ ತಂದ ಹುಣ್ಣಿಮೆ ರಾತ್ರಿ ಹಿಂಗಾಗ್ತದ್ರಿ ಸಾಹೇಬ್ರ, ಬೇರೆ ಏನು ಮಾಡಕ್ ಬರಂಗಿಲ್ಲ.
ಇಲ್ಲಪ್ಪ ಅಂದ್ರೆ ಚಂದಿರ ತಂದ ಹುಣ್ಣಿಮೆ ರಾತ್ರಿ ಹಿಂಗಾಗ್ತದ್ರಿ ಸಾಹೇಬ್ರ.
ಯಾಕಂದ್ರೆ ನನಗೆ ಗೊತ್ತದ ಈ ಮೀಡಿಯಾದವ್ರೆಲ್ಲ ಹೊಲಸು ದಂಧೆ ಮಾಡ್ಯಾರ, ಹೊಲಸು ಎಬ್ಸ್ಯಾರ, ಈಗ ಅವ್ರಿಗೆ ಚಾರ್ಜ್ ಶೀಟು ಗೊತ್ತಿಲ್ಲ, ಯಾವ ವರದಿ ಅನ್ನೋದು ಗೊತ್ತಿಲ್ಲ, ಅವ್ರಿಗೆಲ್ಲ ಗೊತ್ತದ ರೀ.
ಬೇರೆ ಏನು ಮಾಡಕ್ ಬರಂಗಿಲ್ಲ, ಯಾಕಂದ್ರೆ ನನಗೆ ಗೊತ್ತದ ಈ ಮೀಡಿಯಾದವರೆಲ್ಲ ಹೊಲಸು ದಂಧೆ ಮಾಡ್ಯಾರ, ಹೊಲಸು ಎಬ್ಸ್ಯಾರ, ಅವ್ರಿಗೆ ಚಾರ್ಜ್ ಶೀಟು ಗೊತ್ತಿಲ್ಲ, ಯಾವ ವರದಿ ಅನ್ನೋದು ಗೊತ್ತಿಲ್ಲ, ಅವ್ರಿಗೆಲ್ಲ ಗೊತ್ತದ ರೀ.
ಗೊತ್ತಿಲ್ಲ ಅನ್ನಕ್ ಬರಂಗಿಲ್ಲ, ಎಲ್ಲಾ ಗೊತ್ತದ.
ಗೊತ್ತಿಲ್ಲ ಅನ್ನಕ್ ಬರಂಗಿಲ್ಲ, ಎಲ್ಲಾ ಗೊತ್ತದ.
ಗೊತ್ತಿದ್ದಾಗ ಅಲ್ಲಿ ಕೂತಿರ್ತಾರ ನನ್ನ ಮಕ್ಕಳವರು, ಎಲ್ಲಾ ಗೊತ್ತಿರ್ತದ.
ಗೊತ್ತಿದ್ದಾಗ ಅಲ್ಲಿ ಕೂತಿರ್ತಾರ ನನ್ನ ಮಕ್ಕಳು ಅವರು, ಎಲ್ಲಾ ಗೊತ್ತಿರ್ತದ.
ಆದ್ರೆ ಅದನ್ನ ಹೆಂಗ್ ತಿರುಗಬೇಕು, ಅದನ್ನ ಹೆಂಗ್ ದಂಡಿಗೆ ಹಚ್ಚಬೇಕು, ಅತ್ಯಾಚಾರಿಗೆ ಹೆಂಗ್ ಸಪೋರ್ಟ್ ಮಾಡಬೇಕು, ಹುಂಡಿ ಹಣ ಕೊಡೋರಿಗೆ ಎಂಜಲ ಎಂಜಲ ಒಗ್ಯಾವ್ರಿಗೆ, ಆಮೇಲೆ ಹೇಲ್ ತಿನ್ಸವ್ರಿಗೆ ಹೆಂಗ್ ನಾವು ಸಪೋರ್ಟ್ ಮಾಡಬೇಕು, ಅವ್ರನ್ನ ಹೆಂಗ್ ಉಳಿಸ್ಬೇಕು, ಬಡವ್ರನ್ನ ಹೆಂಗ್ ಸರ್ವನಾಶ ಮಾಡಬೇಕು, ಹೆಣ್ಣು ಮಕ್ಕಳನ್ನ ಯಾವ ರೀತಿ ಅತ್ಯಾಚಾರಕ್ಕೆ ಒಳಗಾದ್ರೂ ಕೂಡ ಅವ್ರಿಗೆ ಯಾವ ರೀತಿ ನ್ಯಾಯವನ್ನ ನಾವು ದೊರಕಿಸ್ಕೊಡ್ಬಾರ್ದು, ಈ ಹೋರಾಟಗಾರರನ್ನ ಹೆಂಗ್ ಮಣ್ಣು ಮುಗಿಸಿ ಇವ್ರನ್ನ ಜೈಲ್ ಕಟ್ಟಬೇಕು, ಈ ಯೂಟ್ಯೂಬ್ಗಳನ್ನ ಹೆಂಗ್ ಬಂದ್ ಮಾಡಬೇಕು, ನಾವು ಹೆಂಗ್ ಸರ್ವಾಧಿಕಾರಿಯಾಗಿ ಮೆರಿಬೇಕು, ಆ ವೀರೇಂದ್ರ ಹೆಗ್ಗಡೆ ಹೆಂಗ್ ಸರ್ವಾಧಿಕಾರಿ ಮೆರಿಬೇಕು, ರಾಜಕೀಯ ನಾಯಕರು ಹೆಂಗ್ ಸರ್ವಾಧಿಕಾರಿ ನಾಯಕರಾಗಿ ಮೆರಿಬೇಕು, ಇದನ್ನೆಲ್ಲ ಅವ್ರು ಕುತ್ಕೊಂಡು ಪ್ಲಾನ್ ಮಾಡ್ತಾರ್ರಿ.
ಆದ್ರೆ ಅದನ್ನ ಹೆಂಗ್ ತಿರುಗಬೇಕು, ಅದನ್ನ ಹೆಂಗ್ ದಂಡಿಗೆ ಹಚ್ಚಬೇಕು, ಅತ್ಯಾಚಾರಿಗೆ ಹೆಂಗ್ ಸಪೋರ್ಟ್ ಮಾಡಬೇಕು, ಹುಂಡಿ ಹಣ ಕೊಡೋರಿಗೆ ಎಂಜಲ ಎಂಜಲ ಒಗ್ಯಾವ್ರಿಗೆ, ಆಮೇಲೆ ಏನ್ ತಿನ್ಸವ್ರಿಗೆ ಹೆಂಗ್ ನಾವು ಸಪೋರ್ಟ್ ಮಾಡಬೇಕು, ಅವ್ರನ್ನ ಹೆಂಗ್ ಉಳಿಸ್ಬೇಕು, ಬಡವ್ರನ್ನ ಹೆಂಗ್ ಸರ್ವನಾಶ ಮಾಡಬೇಕು, ಹೆಣ್ಣು ಮಕ್ಕಳನ್ನ ಯಾವ ರೀತಿ ಅತ್ಯಾಚಾರಕ್ಕೆ ಒಳಗಾದ್ರೂ ಕೂಡ ಅವ್ರಿಗೆ ಯಾವ ರೀತಿ ನ್ಯಾಯವನ್ನ ನಾವು ದೊರಕಿಸ್ಕೊಡ್ಬಾರ್ದು, ಈ ಹೋರಾಟಗಾರರನ್ನ ಹೆಂಗ್ ಮಣ್ಣು ಮುಗಿಸಿ ಇವ್ರನ್ನ ಜೈಲ್ ಕಟ್ಟಬೇಕು, ಈ ಯೂಟ್ಯೂಬ್ಗಳನ್ನ ಹೆಂಗ್ ಬಂದ್ ಮಾಡಬೇಕು, ನಾವು ಹೆಂಗ್ ಸರ್ವಾಧಿಕಾರಿ ಮೆರಿಬೇಕು, ಆ ವೀರೇಂದ್ರ ಹೆಗ್ಗಡೆ ಹೆಂಗ್ ಸರ್ವಾಧಿಕಾರಿ ಮೆರಿಬೇಕು, ರಾಜಕೀಯ ನಾಯಕರು ಹೆಂಗ್ ಸರ್ವಾಧಿಕಾರಿ ನಾಯಕರಾಗಿ ಮೆರಿಬೇಕು, ಎಲ್ಲ ಅವ್ರು ಕುತ್ಕೊಂಡು ಪ್ಲಾನ್ ಮಾಡ್ತಾರ್ರಿ.
ಅದು ನಮ್ಮ ತಮ್ಮ ಸುಳ್ಳಿ ಮಕ್ಕಳಿಗೆ ಮತದಾರರಿಗೆ ಅರ್ಥ ಆಗಂಗಿಲ್ಲ.
ಅದು ನಮ್ಮ ತಮ್ಮ ಸುಳ್ಳಿ ಮಕ್ಕಳಿಗೆ ಮತದಾರರಿಗೆ ಅರ್ಥ ಆಗಂಗಿಲ್ಲ.
ನಾವು ಹೆಣ್ಣಿನ ಪರ ನ್ಯಾಯ ಕೊಡ್ಸ್ರಿ ಕೊಡ್ಸ್ರಿ ತಂದು ನಿಂತ್ಕೊಂಡು ಹೋಗ್ಕೊಳಗದೀವಿ ನಾವು.
ನಾವು ಹೆಣ್ಣಿನ ಪರ ನ್ಯಾಯ ಕೊಡ್ಸಿ ಕೊಡ್ಸಿ ನಿಂತ್ಕೊಂಡು ಹೋಗ್ಕೊಳಗದೀವಿ.
ಆದ್ರೆ ಕೊಂದವರು ಯಾರು ಅಂತಕ್ಕಂಥ ಅಭಿಯಾನ ಪ್ರಾರಂಭದ, ಎಲ್ಲರೂ ಹೋಗೋಣ, ಎಲ್ಲರೂ ಮೀಟ್ ಆಗೋಣ, ಚಕ್ರವರ್ತಿನೂ ಬರ್ಬೇಕಂತ ಬಹಳ ಆಸೆ ಅದ ರೀ.
ಆದ್ರೆ ಅವ್ರು ಯಾರು ಅಂತಕ್ಕಂಥ ಅಭಿಯಾನ ಪ್ರಾರಂಭದ, ಎಲ್ಲರೂ ಹೋಗೋಣ, ಎಲ್ಲರೂ ಮೀಟ್ ಆಗೋಣ, ಚಕ್ರವರ್ತಿ ಬರ್ಬೇಕಂತ ಬಹಳ ಆಸೆ ಅದ ರೀ.
ಆದ್ರೆ ನಾವು ಬಂದಿನಪ್ಪ ಅಂದ್ರೆ ಬ್ಯಾರೆನ ಅದ ರೀ ಅದು, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ.
ಆದ್ರೆ ನಾವ್ ಬಂದಿನಪ್ಪ ಅಂದ್ರ ಬ್ಯಾರೆನ ಅದ ರೀ, ಅದು ಬ್ಯಾರೆನ ಐತಿ, ಅದು ಬ್ಯಾರೆನ ಐತಿ.
ಮಟನವ್ರ ಸಾಹೇಬ್ರ ಮಾರ್ಸ್ ಎಂಟ್ರಿ ಮಾಡ್ಕೊಳ್ರಿ, ಪಾಸ್ ಆಗಬೇಕನ.
ಮಟನ್ ಸಾಹೇಬ್ರ ಮಾರ್ಸ್ ಎಂಟ್ರಿ ಮಾಡ್ಕೊಳ್ರಿ, ಪಾಸ್ ಆಗಬೇಕನ.
ಹಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.
ಹಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ.